ನಾಟ್ಯರಾಣಿ ಶಾಂತಲಾ ಕಾದಂಬರಿಯ ಮುಂದುವರಿದ ಭಾಗ. ನೃತ್ಯ ಹೇಗಿತ್ತು ಬಪ್ಪರಸ? ಇತ್ತು. ಹೇಗಿತ್ತು ಎಂದು ಕೇಳಿದೆ. ಈಗ ಕೇಳಿ ಏನು ಪ್ರಯೋಜನ? ನೃತ್ಯ ಸರಸ್ವತಿ, ನಾಟ್ಯರಾಣಿ ಇತ್ಯಾದಿ ಬಿರುದುಗಳಿಂದ ಎಲ್ಲರ ಎದುರಿನಲ್ಲೂ ಹೊಗಳಿ ಬಿಡಾರದಲ್ಲಿ ನನ್ನ ಅಭಿಪ್ರಾಯವನ್ನು ಕೇಳಿದರೆ ಏನೆಂದು ಹೇಳಬೇಕು? ಚೆನ್ನಾಗಿರಲಿಲ್ಲವೆನ್ನಲೇ? ಬಿಡಾರವನ್ನು ತಲುಪಿ ಫಲಾಹಾರಕ್ಕೆ ಕುಳಿತಾಗ ಬಿಟ್ಟಿದೇವನು ಬಪ್ಪರಸನೊಡನೆ ಆ ಮಾತೆತ್ತಿದ್ದ. ದೇವಾಲಯದಿಂದ ಹಿಂದಿರುಗಿದ ಮೊದಲುಗೊಂಡು ಶಾಂತಲೆಯ ರೂಪ, ಅವಳ ನೃತ್ಯಭಂಗಿಗಳು ಅವನ ಕಣ್ಣಿಗೆ ಕಟ್ಟಿದಂತಿದ್ದುವು. ಯಾರೊಡನೆಯಾದರೂ ಅವಳನ್ನು ಕುರಿತು ಮಾತಾಡಿದಲ್ಲದೆ ತನ್ನ ಮನಸ್ಸಿನಲ್ಲಿನ ಒತ್ತಡ ಕಡಿಮೆಯಾಗುವಂತಿರಲಿಲ್ಲ. ದೇವಾಲಯದಲ್ಲಿ ನಿನ್ನ ಅಭಿಪ್ರಾಯವನ್ನು ಕೇಳಲಿಲ್ಲವೆಂದು ಕೋಪ ಬಂತೇ? ನನ್ನ ಕೋಪತಾಪಗಳನ್ನು ಕೇಳುವವರಾರು ಪ್ರಭೂ? ನನಗೆ ಆದ ಒಂದೇ ಸಮಾಧಾನವೆಂದರೆ ತಮ್ಮ ಮನಸ್ಸು ಸಂತೋಷಗೊಂಡಿತು. ಆಕೆಯೇನಾದರೂ ಕೆಟ್ಟ ಕೆಟ್ಟದಾಗಿ ಕುಣಿದುಬಿಟ್ಟಿದ್ದರೆ ತಮ್ಮನ್ನು ದೇವಾಲಯಕ್ಕೆ ಕರೆದುಕೊಂಡು ಹೋದ ಅಪಖ್ಯಾತಿ ನನ್ನ ತಲೆಯ ಮೇಲೆ ಒರಗುತ್ತಿತ್ತು. ಸಂತೋಷವೆನ್ನುವ ಪದಕ್ಕಿಂತ ನಿನಗೆ ಬೇರೆ ಯಾವ ಉತ್ತಮವಾದ ಪದವೂ ಹೊಳೆಯಲಿಲ್ಲವೇ ಬಪ್ಪ? ಪದದ ವ್ಯಾಪ್ತಿ ಏನೇ ಇದ್ದರೂ ವಿಷಯ ಒಂದೇ ತಾನೇ? ಅಂಥ ಕಲಾವಿದೆಯನ್ನು ಹೆಂಡತಿಯಾಗಿ ಪಡೆಯುವವನು ತುಂಬ ಭಾಗ್ಯಶಾಲಿಯಲ್ಲವೇ? ಅವನು ಹಿನ್ನೆಲೆಯ ಗಾಯನವನ್ನೂ ಕಲಿತರೆ ಮತ್ತಷ್ಟು ಹೆಚ್ಚು ಭಾಗ್ಯಶಾಲಿಯಾಗುತ್ತಾನೆ. ಬಪ್ಪ ಎಂದು ತುಸು ಕೋಪದಿಂದಲೇ ಬಿಟ್ಟಿದೇವನು ಹೇಳಿದಂತೆ ತೋರಿತು. ತನ್ನನ್ನೇ ಕುರಿತು ಪರ್ಯಾಯವಾಗಿ ಕುಮಾರನು ಮಾತನಾಡುತ್ತಿದ್ದಾನೆಂದು ಬಪ್ಪರಸನಿಗೆ ಆಗ ಹೊಳೆಯಿತು. ಮಧ್ಯಾಹ್ನ ನಾನು ಹೇಳಿದ ಭವಿಷ್ಯ ನಿಜವಾಗುವಂತೆ ಕಾಣುತ್ತದೆ. ಈ ಬಡಪಾಯಿಯ ಮೈಮೇಲಿನ ಚರ್ಮ ದೇಹಕ್ಕೆ ಅಂಟಿಕೊಂಡಿರುವುದು ಭಗವಂತನಿಗೆ ಇಷ್ಟವಿರುವಂತೆ ಕಾಣೆ. ಏಕೆ? ಶಾಂತಲಾದೇವಿಯ ಕಡೆಗೆ ತಾವು ಕಣ್ಣು ಹರಿಸಿದರೆ ಅದಕ್ಕೆ ಮೂಲ ಕಾರಣ ನಾನೆಂದು ತಿಳಿದ ರಾಜಮಾತೆಯವರು ಸುಮ್ಮನಿರುತ್ತಾರೆಯೇ? ನಿನ್ನ ಚರ್ಮವನ್ನು ಕಳೆದುಕೊಳ್ಳುವ ಮಾತಿರಲಿ, ಶಾಂತಲೆಯನ್ನು ಮದುವೆಯಾಗಬೇಕೆಂದು ನಾನು ನಿಶ್ಚಯಿಸಿದ್ದೇನೆ. ಈ ಮಾತು ಬಿಟ್ಟಿದೇವನ ಹೃದಯದಿಂದ ಬರುತ್ತಿದೆಯೇ ಎಂಬುದನ್ನು ಕಂಡುಹಿಡಿಯುವವನಂತೆ ಬಪ್ಪರಸನು ಕೈಯಲ್ಲಿನ ತುತ್ತನ್ನು ಹಾಗೆಯೇ ಹಿಡಿದು ಅವನ ಕಡೆ ನೋಡಿದ. ಏಕೆ ಹಾಗೆ ನೋಡುತ್ತೀ? ನಿನಗೆ ನಂಬಿಕೆಯಾಗಲಿಲ್ಲವೇ? ಅದು ನಂಬತಕ್ಕ ಮಾತೇ ಅಲ್ಲ ಪ್ರಭೂ. ಏಕೆ ನಂಬತಕ್ಕುದಲ್ಲ? ಹೊಯ್ಸಳ ರಾಜಕುಮಾರನು ಒಬ್ಬ ನರ್ತಕಿಯನ್ನು ಮದುವೆಯಾಗುವೆನೆಂದರೆ ಯಾರು ಅದನ್ನು ನಂಬಬಹುದು? ಹೊಯ್ಸಳ ರಾಜಕುಮಾರನು ಎಲ್ಲರಂತೆ ಮನುಷ್ಯನಲ್ಲವೇ? ಅವನಿಗೆ ಹೃದಯವೆಂಬುದಿಲ್ಲವೇ? ಸಂಪ್ರದಾಯಗಳ ಸಂಕೋಲೆಯಿಂದ ಅವನು ಸದಾ ಬಂಧಿತನಾಗಿಯೇ ಇರಬೇಕೆ? ರಾಜಮನೆತನದ ಹಿರಿಯರು ಈ ಸಂಬಂಧಕ್ಕೆ ಸಮ್ಮತಿಸುತ್ತಾರೆಯೇ ಪ್ರಭೂ? ರಾಜಮಾತೆಯವರು ಶಾಂತಲಾದೇವಿಯನ್ನು ಸೊಸೆಯಾಗಿ ಮನೆ ತುಂಬಿಸಿಕೊಳ್ಳಲು ಒಪ್ಪುತ್ತಾರೆಯೇ?
ಒಪ್ಪದಿದ್ದರೆ ನಾವು ಒಪ್ಪಿಸಬೇಕು. ನಮ್ಮ ಜನರು ಬಾಯಲ್ಲಿ ಹೇಳುವುದೊಂದು, ಕೃತಿಯಲ್ಲಿ ಮಾಡುವುದೊಂದು. ಇದು ತಪ್ಪೆಂದು ಅವರಿಗೆ ತೋರಿಸಬೇಕು. ಹಿಂದೆ ಮಹಾಭಾರತದಲ್ಲಿ ಶಂತನು ಚಕ್ರವರ್ತಿಯು ಬೆಸ್ತವಳಾದ ಯೋಜನಗಂಧಿಯನ್ನು ಮದುವೆಯಾದಾಗ ಚಂದ್ರವಂಶದ ಖ್ಯಾತಿ ಏಕೆ ಅಡ್ಡ ಬರಲಿಲ್ಲ? ಭೀಮನು ಮದುವೆಯಾದ ಹಿಡಂಬಿಯ ಯಾವ ದೇಶದ ರಾಜಕುಮಾರಿ? ಅಂದು ಬಾರದ ರಾಜಮನೆತನದ ಹಿರಿಮೆ ಇಂದು ಬಿಟ್ಟಿದೇವನ ಮದುವೆಗೆ ಏಕೆ ಅಡ್ಡ ಬರಬೇಕು? ತಾವು ಮನಸ್ಸನ್ನು ಗಟ್ಟಿಮಾಡುವುದಕ್ಕೆ ಮುಂಚಿತವಾಗಿ ಒಮ್ಮೆ ರಾಜಮಾತೆಯವರಲ್ಲೂ ಅಣ್ಣನವರಲ್ಲೂ ಆಲೋಚನೆ ಮಾಡಿದರೆ ಒಳ್ಳೆಯದೆಂದು ನನ್ನ ಅಲ್ಪಬುದ್ಧಿಗೆ ತೋರುತ್ತದೆ. ಮನಸ್ಸು ಆಗಲೇ ಗಟ್ಟಿಯಾಗಿಬಿಟ್ಟಿದೆ ಬಪ್ಪ. ನಾನು ಮದುವೆಯಾಗುವುದಾದರೆ ಶಾಂತಲೆಯನ್ನೇ ಆಗುತ್ತೇನೆ. ಅದು ಸಾಧ್ಯವಲ್ಲವಾದರೆ ಹೀಗೆಯೇ ಒಂಟಿಯಾಗಿರುತ್ತೇನೆ. ಶಾಂತಿನಾಥ, ಇದೇನು ವಿಷಮ ಪರಿಸ್ಥಿತಿಯನ್ನು ತಂದೊಡ್ಡಿದೆ ದೇವಾ! ರಾಜಮಾತೆಯವರಿಗೂ ಅಣ್ಣನವರಿಗೂ ಈ ನಿರ್ಧಾರವನ್ನು ತಿಳಿಸುವ ಹೊಣೆ ನಿನ್ನದು. ನಾನೇ? ಹೌದು, ನೀನೇ. ಇದು ಆರಂಭವಾಗಿರುವುದು ನಿನ್ನಿಂದ, ಅಂತ್ಯವಾಗಬೇಕಾಗಿರುವುದೂ ನಿನ್ನಿಂದಲೇ. ಬಪ್ಪರಸನು ನುಂಗುತ್ತಿದ್ದ ತುತ್ತು ಗಂಟಲಲ್ಲಿ ಸಿಕ್ಕಿಕೊಂಡಂತಾಯಿತು. ಸ್ವಲ್ಪ ನೀರು ಕುಡಿದು ಮತ್ತೆ ಮಾತಾಡಿದ. ಪ್ರಭುಗಳ ಅಪೇಕ್ಷೆಗೆ ಅಡ್ಡ ಮಾತಾಡುತ್ತಿದ್ದೇನೆಂದು ಭಾವಿಸದಿದ್ದರೆ ಒಂದು ಸಲಹೆ ಕೊಡಲೇ? ಏನು ಸಲಹೆ? ಶಾಂತಲಾದೇವಿಯ ಅಭಿಪ್ರಾಯವನ್ನು ತಿಳಿಯದೆ ಹಿರಿಯರಲ್ಲಿ ಈ ಮಾತನ್ನಾಡಿದರೆ ಸ್ವಲ್ಪ ದುಡುಕಿದ ಹಾಗಾಗಬಹುದು. ಎಂದರೆ ಶಾಂತಲೆಯು ನನ್ನನ್ನು ಮದುವೆಯಾಗಲು ನಿರಾಕರಿಸುವಳೆಂದು ಭ್ರಮಿಸುವೆಯಾ? ಎಂದು ಬಿಟ್ಟಿದೇವನು ನಗುತ್ತ ಕೇಳಿದ. ಶಾಂತಲಾದೇವಿಯು ತಮ್ಮ ಕೈ ಹಿಡಿಯಲು ಏಳು ಜನ್ಮಗಳ ತಪಸ್ಸು ಮಾಡಿರಬೇಕು ನಿಜ. ಆದರೂ ಹೆಂಗಸರ ವಿಷಯವನ್ನು ಹೀಗೆ ಎಂದು ನಿರ್ಧರಿಸುವುದು ಕಷ್ಟ. ಅದೂ ಆಗಲಿ. ಅವಳ ಅಭಿಮತವನ್ನು ತಿಳಿದು ಅನಂತರ ನಮ್ಮ ಹಿರಿಯರಲ್ಲಿ ಈ ಮಾತನ್ನೆತ್ತೋಣ. ಆದರೆ ನಾನೇ ನೇರವಾಗಿ ಅವಳೊಡನೆ ಮಾತಾಡಿ ತಿಳಿಯಬೇಕು. ಬೇರೆಯವರ ರಾಯಭಾರವನ್ನು ಅವಳು ಒಪ್ಪಲಾರಳು. ಆಕೆ ಒಪ್ಪಲಿ ಬಿಡಲಿ, ಪ್ರಭುಗಳ ಸಂದೇಹ ನಿವೃತ್ತಿಯಾಗುತ್ತದೆ. ತಾವು ನೇರವಾಗಿ ಮಾತಾಡುವುದೇ ಅತ್ಯುತ್ತಮ. ಸರಿ, ಎಲ್ಲಿ ಮಾತಾಡುವುದು? ಅವಳನ್ನು ಸಂಧಿಸುವ ಮಾರ್ಗ? ಅದುವರೆಗೆ ಇಬ್ಬರ ಫಲಾಹಾರವೂ ಮುಗಿದಿದ್ದು ಕೈತೊಳೆಯುವುದರಲ್ಲಿದ್ದರು. ಆ ವೇಳೆಗೆ ಸೇವಕನೊಬ್ಬನು ಪ್ರವೇಶಿಸಿ ಪ್ರಣಾಮ ಮಾಡಿ. ರಾಜಧಾನಿಯಿಂದ ಓಲೆಕಾರರು ಬಂದಿದ್ದಾರೆ ಮಹಾಪ್ರಭು. ಅತಿತ್ವರ್ಯವಾದ ವಿಷಯವಾದುದರಿಂದ ಸನ್ನಿಧಾನದ ದರ್ಶನವನ್ನು ಈಗಲೇ ಬಯಸುತ್ತಿದ್ದೇವೆಂದು ಅರಿಕೆ ಮಾಡುತ್ತಾರೆ ಎಂದ. ಒಳಕ್ಕೆ ಕಳಿಸು. ಸೇವಕನು ಬಾಗಿಲನ್ನು ದಾಟುವುದರೊಳಗಾಗಿ ರಾಜಧಾನಿಯಿಂದ ಆಗತಾನೇ ಬಂದಿದ್ದ ಓಲೆಕಾರರು ಮಹಾಪ್ರಧಾನಿ ಗಂಗರಾಜರು ಬರೆದು ಕಳಿಸಿದ್ದ ಓಲೆಯೊಂದನ್ನು ಬಿಟ್ಟಿದೇವನ ಮುಂದಿಡುತ್ತ ತಲೆಬಾಗಿ ನಮಸ್ಕರಿಸಿದರು.
ಬಪ್ಪರಸನು ಓಲೆಯ ಮೇಲೆ ಒತ್ತಿದ್ದ ಅರಗಿನ ಮುದ್ರೆಯನ್ನೊಡೆದು ಓಲೆಯನ್ನು ಬಿಟ್ಟಿದೇವನ ಕೈಗೆ ಕೊಟ್ಟ. ಅದನ್ನು ಓದುತ್ತಿದ್ದ ಹಾಗೆ ಬಿಟ್ಟಿದೇವನ ಮುಖ ಗಂಭೀರವಾಯಿತು. ಓಲೆಯನ್ನು ತಂದವರ ಕಡೆ ತಿರುಗಿ, ನೀವು ಹೋಗಿ ವಿಶ್ರಮಿಸಿಕೊಳ್ಳಿ. ಬೆಳಗಿನ ಜಾವ ಪ್ರಯಾಣ ಮಾಡಲು ಸಿದ್ಧರಾಗಿ ಎಂದವನು ಅವರು ಹೊರಕ್ಕೆ ಹೋದ ಬಳಿಕ ಓಲೆಯನ್ನು ಬಪ್ಪರಸನ ಕೈಗೆ ಕೊಡುತ್ತಾ, ನಾವು ಬೆಳಗಿನ ಜಾವಕ್ಕೆ ಇಲ್ಲಿಂದ ಹೊರಡಬೇಕಾಗಿದೆ ಬಪ್ಪಾ. ಯುದ್ಧ ಒದಗಿರುವಂತೆ ಕಾಣುತ್ತದೆ. ಅದರ ಕಾರಣವನ್ನು ಮಹಾಪ್ರಧಾನಿಗಳು ವಿಸ್ತಾರವಾಗಿ ಬರೆಯದಿದ್ದರೂ ನಾಳಿನ ದಿನವೇ ದೋರಸಮುದ್ರದ ಮೇಲೆ ದಂಡೆತ್ತಿ ಹೋಗಬೇಕಾಗಿರುವುದರಿಂದ ಓಲೆಯನ್ನು ನೋಡಿದ ಕೂಡಲೇ ರಾಜಧಾನಿಗೆ ಹಿಂದಿರುಗಬೇಕೆಂದು ಬರೆದಿದ್ದಾರೆ. ಈಗಾಗಲೇ ಸರಿಹೊತ್ತು ಮೀರುತ್ತ ಬಂದಿದೆ. ಇನ್ನು ತಾವು ವಿಶ್ರಾಂತಿ ಪಡೆಯೋಣವಾಗಲಿ. ನಮ್ಮ ಪರಿವಾರ ಅರುಣೋದಯದ ವೇಳೆಗೆ ಪ್ರಯಾಣಕ್ಕೆ ಸಿದ್ಧವಾಗಿರಬೇಕೆಂದು ಬಿಡಾರದ ಕಾರ್ಯಕರ್ತನಿಗೆ ತಿಳಿಸಲೇ? ಹೌದು, ನಾನೂ ಆ ವೇಳೆಗೆ ಏಳುತ್ತೇನೆ. ಬಪ್ಪರಸನು ಬಿಟ್ಟಿದೇವನಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಕ್ಕೆ ಹೋದ. ದೇವಾಲಯದಿಂದ ಮನೆಯನ್ನು ತಲುಪಿದೊಡನೆಯೇ ಬಾಚಿಕಬ್ಬೆಯು ತನ್ನ ಸೊಸೆಗೆ ಹೇಳಿ ಶಾಂತಳೆಗೆ ದೃಷ್ಟಿ ನಿವಾಳಿಸಿದಳು. ಈ ದಿನ ಎಷ್ಟು ಕೆಟ್ಟ ಕಣ್ಣುಗಳ ದೃಷ್ಟಿ ಮಗುವಿಗೆ ತಾಕಿದೆಯೋ ಕಾಣೆ. ನಾನೇ ಇವಳನ್ನು ಕಣ್ಣು ತುಂಬ ನೋಡಲು ಅಳುಕುತ್ತಿದ್ದೆ ಎಂದು ಬಾಚಿಕಬ್ಬೆಯು ಎಲ್ಲರಿಗೂ ಕೇಳುವಂತೆ ಹೇಳಿದಳು. ರಾಜಕುಮಾರರಂತೂ ಇವಳನ್ನು ರೆಪ್ಪೆ ಮುಚ್ಚದೆ ನೋಡುತ್ತಿದ್ದರು ಎಂದು ಸೋವಲೆ. ಅವರದೇನೂ ಕೆಟ್ಟ ಕಣ್ಣಲ್ಲ ಬಿಡು ಎಂದು ಚಾಗಲೆ ಬಿಟ್ಟಿದೇವನ ಪಕ್ಷವಹಿಸಿದಳು. ತನ್ನ ಮನಸ್ಸಿಗೆ ಬಂದ ಮಾತನ್ನು ನೀನು ಹೇಳಿ ಅವರ ಗೌರವವನ್ನುಳಿಸಿದೆಯೆಂದು ಕೃತಜ್ಞತೆಯನ್ನು ತೋರಿಸುವವಳಂತೆ ಶಾಂತಲೆಯು ಚಾಗಲೆಯ ಕಡೆ ನೋಡಿದಳು. ಇನ್ನು ಮೇಲೆ ನಾವು ಅಕ್ಕನನ್ನು ನೃತ್ಯಸರಸ್ವತಿಯೆಂದು ಕರೆಯಬೇಕಲ್ಲವೇನವ್ವೇ ಎಂದು ಚಂದವ್ವೆಯು ಶಾಂತಲೆಯ ಕಡೆ ಓರೆನೋಟ ಬೀರುತ್ತ ಮಾಚಿಕಬ್ಬೆಯನ್ನು ಕೇಳಿದಳು. ಪಾಪ ಅವಳನ್ನೇಕೆ ಹಿಂಸೆ ಮಾಡುತ್ತೀರಿ ಬಿಡಿರೇ. ಎಲ್ಲಿ ಮಗು, ಅವರು ಬಹುಮಾನವಾಗಿ ಕೊಟ್ಟ ಮುತ್ತಿನ ಸರ ಕೊಡು ನೋಡೋಣ ಎಂದು ಬಾಚಿಕಬ್ಬೆಯು ಶಾಂತಲೆಯ ಕೊರಳಲ್ಲಿದ್ದ ಹಾರವನ್ನು ಇಸುಕೊಂಡು, ಆಣೀ ಮುತ್ತಿನ ಹಾರ, ಮಹಾರಾಣಿಯರು ಧರಿಸಲು ಯೋಗ್ಯವಾದುದು ಎಂದು ತನ್ನ ಮೆಚ್ಚಿಕೆಯನ್ನು ತಿಳಿಸಿದಳು. ನಮ್ಮ ಅಕ್ಕನೂ ಮಹಾರಾಣಿಯಾಗಬಹುದು. ರಾಜಕುಮಾರರ ದೃಷ್ಟಿ ಆಗಲೇ ಇವಳ ಕಡೆ ಬಿದ್ದಿದೆಯಲ್ಲ ಎಂದು ಚಂದವ್ವೆ ಹಿಗ್ಗಿನಿಂದ ಹೇಳಿದಳು. ಏಕಾಗಬಾರದು? ಇಂಥದೇ ಒಂದು ಸನ್ನಿವೇಶದಲ್ಲಿ ನಿಮ್ಮ ತಾತನವರು ನನ್ನ ಕೈಹಿಡಿದುದು. ಎಲ್ಲ ಗುಣರೂಪಗಳಲ್ಲೂ ಶಾಂತಲೆ ನನ್ನ ಪ್ರತಿರೂಪವಾಗಿದ್ದಾಳೆ. ಅವಳು ಮಹಾರಾಣಿಯೇ ಆಗುತ್ತಾಳೋ ಏನೋ ಯಾರು ಬಲ್ಲರು? ಇದು ಬಾಚಿಕಬ್ಬೆಯ ಆಶಯವಾಗಿತ್ತು. ಇವರ ಮಾತುಗಳನ್ನು ಪಕ್ಕದ ಕೊಠಡಿಯಿಂದ ಕೇಳುತ್ತಿದ್ದ ಮಾರಸಿಂಗಯ್ಯನು. ಈ ದಿನ ನಮಗೆ ಊಟದ ವ್ಯವಸ್ಥೆಯೇನಾದರೂ ಇದೆಯೋ ಅಥವಾ ಯಾರಿಗೂ ಹಸಿವೇ ಇಲ್ಲವೋ ಎಂದ. ಹೆಂಗಸರು ಚದುರಿದರು. ಶಾಂತಲೆಯು ಉಪ್ಪರಿಗೆಯ ಮೇಲಕ್ಕೆ ಹೋದಳು. ಸೋವಲೆ ಚಾಗಲೆಯರು ಅವಳ ಉಡುಪನ್ನು ಬದಲಾಯಿಸುವ ಸಲುವಾಗಿ ಅವಳನ್ನು ಹಿಂಬಾಲಿಸಿದರು.
ಒಡನಾಡಿಯರು ತನ್ನ ಉಡುಪನ್ನು ಬದಲಾಯಿಸುತ್ತಿರುವ ವೇಳೆಯಲ್ಲಿ ಶಾಂತಲೆಯು ಅನ್ಯಮನಸ್ಕಳಾಗಿದ್ದಳು. ಅಂದು ಸಂಜೆ ನಡೆದ ಘಟನೆಗಳು ಅವಳ ಮನಸ್ಸನ್ನು ಕಲಕಿದ್ದವು. ಎಷ್ಟು ಪ್ರಯತ್ನಿಸಿ ನಿವಾರಿಸಿದರೂ ಮರೆಯಾಗದೆ ಬಿಟ್ಟಿದೇವನ ಮೂರ್ತಿಯು ಅವಳ ಕಣ್ಣ ಮುಂದೆ ಬಂದು ನಿಲ್ಲುತ್ತಿತ್ತು. ಅವನ ನಡೆ ನುಡಿಗಳೊಂದೊಂದೂ ಮರುಕಳಿಸುತ್ತಿದ್ದವು. ತನ್ನ ನೃತ್ಯವನ್ನು ಮೆಚ್ಚಿ ಅವನು ಮುತ್ತಿನ ಹಾರವನ್ನು ಕಳಿಸಿದಾಗ ಶಿಂಗಿಮಯ್ಯನ ಮುಂದೆ ಹೇಳಿದ ನೃತ್ಯ ಸರಸ್ವತಿ ಎಂಬ ಸಂಬೋಧನೆಯಲ್ಲಿ ಒಂದು ವಿಶ್ವವೇ ಅಡಗಿದ್ದಂತೆ ತೋರುತ್ತಿತ್ತು. ಹಾರದ ಸನ್ನಿವೇಶ ನೆನಪಿಗೆ ಬರುತ್ತಿದ್ದ ಸಮಯದಲ್ಲಿ ಸೋವಲೆಯು ಇವಳ ಆಭರಣಗಳನ್ನು ಕಳಚಿಡುತ್ತಿದ್ದವಳು ಮುತ್ತಿನ ಹಾರವನ್ನು ತೆಗೆಯುವುದರಲ್ಲಿದ್ದಳು. ಪ್ರಿಯವಾದೊಂದು ವಸ್ತು ತನ್ನಿಂದ ದೂರವಾಗುತ್ತಿದೆಯೆಂಬ ಅರಿವುಂಟಾಗಿ ಶಾಂತಲೆಯು "ಅದು ಇರಲಿ ಬಿಡು ಸೋವಿ, ಉಳಿದ ಆಭರಣಗಳನ್ನು ಕಳಚು" ಎಂದಳು. ಸೋವಲೆಯು ಹಾರವನ್ನು ಶಾಂತಲೆಯ ಕೊರಳಲ್ಲೇ ಬಿಟ್ಟು ಚಾಗಲೆಯ ಕಡೆ ನೋಡಿ ನಸುನಕ್ಕಳು. "ಅದು ಈ ರಾತ್ರಿ ಅಕ್ಕನ ಕೊರಳಲ್ಲೇ ಇರಬೇಕು ಸೋವಿ, ನಿನಗೆ ಇಷ್ಟೂ ತಿಳಿಯುವುದಿಲ್ಲ" ಎಂದು ಚಾಗಲೆ ಕೊಂಕಿ ನುಡಿದಳು. "ನೀವು ಹಾಸ್ಯ ಮಾಡುವುದಾದರೆ ನಾನು ಈ ಹಾರವನ್ನು ಇನ್ನು ಮುಟ್ಟುವುದೇ ಇಲ್ಲ" ಎನ್ನುತ್ತ ಶಾಂತಲೆಯು ತಾನೇ ಅದನ್ನು ತೆಗೆಯುವ ನಟನೆ ಮಾಡಿದಳು. ಸಖಿಯರಿಬ್ಬರೂ ಅವಳ ಕೈಗಳನ್ನು ತಡೆಹಿಡಿದರು. "ನಮ್ಮ ಹಾಸ್ಯ ನಿನ್ನ ಸಂತೋಷದಿಂದ ಅಲ್ಲವೇ ಅಕ್ಕಾ? ಪ್ರತಿ ರಾತ್ರಿಯೂ ನಿನ್ನ ಮನಸ್ಸು ಹೀಗೆ ಪ್ರಫುಲ್ಲವಾಗಿರಲಿ. ನಮಗೆ ಹಾಸ್ಯ ಮಾಡಲು ಅವಕಾಶ ದೊರಕುತ್ತಲೇ ಇರಲಿ. ಅದಕ್ಕಿಂತ ನಮಗಿನ್ನೇನೂ ಬೇಡ" ಎಂದು ಸೋವಲೆ ಹೇಳಿದಳು. "ನನ್ನ ಮನಸ್ಸು ಇಷ್ಟು ದುರ್ಬಲವೆಂದು ನನಗೆ ಕಲ್ಪನೆಯೇ ಇರಲಿಲ್ಲ ಸೋವಿ. ಇದರ ಪರಿಣಾಮ ಒಳಿತಾಗುವುದಿಲ್ಲವೆಂದು ನನಗೆ ಅಂಜಿಕೆಯಾಗುತ್ತಿದೆ. " "ಪರಿಣಾಮ ಒಳಿತೇಕೆ ಆಗುವುದಿಲ್ಲ ಅಕ್ಕಾ? ನಿನ್ನ ಮನಸ್ಸೇನೂ ಅಪಾತ್ರರಲ್ಲಿ ಹೋಗಿ ನೆಲೆಸಿಲ್ಲವಲ್ಲ. ಬಿಟ್ಟಿದೇವರಂಥ ವೀರರನ್ನು, ರೂಪಗುಣಶೀಲರನ್ನು ಒಲಿಸಿಕೊಳ್ಳಬಲ್ಲ ಶಕ್ತಿ ಎಷ್ಟು ಜನರಿಗಿದೆ? ಅವರ ಮನಸ್ಸು ನನ್ನ ವಿಷಯದಲ್ಲಿ ಒಲಿದಿದ್ದರೆ ಒಂದು ರೀತಿಯ ಕಷ್ಟ. ಒಲಿಯದಿದ್ದರೆ ಮತ್ತೊಂದು ರೀತಿಯ ಕಷ್ಟ. ಎರಡೂ ರೀತಿಯಲ್ಲೂ ಕಷ್ಟ ತಪ್ಪಿದ್ದಲ್ಲ. ನಾನು ಅವರನ್ನು ನೋಡಲೇಬಾರದಾಗಿತ್ತು. " "ಅದೇಕೆ ಹಾಗೆ ಹೇಳುತ್ತೀ ಅಕ್ಕಾ? ಮುತ್ತಿನ ಹಾರ ಕಳಿಸಿದುದು, ದೇವರ ಕೊರಳಲ್ಲಿದ್ದ ಪುಷ್ಪಹಾರವನ್ನು ತಾನು ಸ್ವೀಕರಿಸದೆ ನಿನಗೆ ಕಳಿಸಿದುದು, ನರ್ತನ ನಡೆಯುತ್ತಿದ್ದಷ್ಟೂ ಕಾಲವೂ ರೆಪ್ಪೆ ಮಿಟುಕಿಸದೆ ನಿನ್ನನ್ನು ನೋಡುತ್ತಿದ್ದುದು, ಕಡೆಯಲ್ಲಿ ಅಲ್ಲಿಂದ ಹೋಗುವಾಗ ದೇವರನ್ನು ನೋಡುವ ನೆಪದಿಂದ ಹಿಂದಿರುಗಿ ದೃಷ್ಟಿ ಹರಿಸಿ ನಿನ್ನ ಕಡೆ ನೋಡಿ ಕಿರುನಗೆ ನಕ್ಕುದು ಇದೆಲ್ಲ ಅವರ ಮನಸ್ಸು ಒಲಿದಿದೆಯೆನ್ನುವುದಕ್ಕೆ ನಿದರ್ಶನಗಳಲ್ಲವೇ ಅಕ್ಕಾ? ಈ ನಿದರ್ಶನಗಳೇ ನನ್ನ ಬುದ್ಧಿಯನ್ನು ಕೆಡಿಸಿರುವುದು. ಈ ಜನ್ಮದಲ್ಲಿ ಮದುವೆಯ ಯೋಚನೆ ಮಾಡದೆ ಕಲಾರಾಧನೆಯಲ್ಲೇ ಕಾಲ ಕಳೆಯಬೇಕೆಂದಿದ್ದೆ. ತನ್ನ ನಿರ್ಧಾರ ಎಂದಿಗೂ ಬದಲಾಗದೆಂದಿದ್ದೆ. ಇಷ್ಟು ಸುಲಭವಾಗಿ ಮನಸ್ಸು ನನಗೆ ಮೋಸ ಮಾಡುತ್ತದೆಂದು ತಿಳಿದಿರಲಿಲ್ಲ.
ಅದರಿಂದ ತಪ್ಪೇನಾಯಿತು? ಹೊಯ್ಸಳ ರಾಜಕುಮಾರನ ಅರಸಿಪಟ್ಟ ದೊರಕಲು ಸಾಧನವಾಯಿತು. ಅದು ಅಷ್ಟು ಸುಲಭವಾಗಿ ಕಾಣುವುದಿಲ್ಲ ಛಾಗಿ. ನರ್ತಕಿಯೊಬ್ಬಳು ರಾಜಕುಮಾರನ ಧರ್ಮಪತ್ನಿಯಾಗುವ ಪವಾಡ ಇದುವರೆಗೆ ನಡೆದಿಲ್ಲ. ಧರ್ಮಪತ್ನಿಯಾಗಿ ಸ್ವೀಕಾರ ಮಾಡಿದಲ್ಲದೆ ನಾನು ಅವರ ಭೋಗದ ವಸ್ತುವಾಗಲಾರೆ ಛಾಗಿ. ಕೈಗೆ ನಿಲುಕದೊಂದು ವಸ್ತುವಿಗಾಗಿ ಚಪಲ ಮನಸ್ಸು ತವಕಪಡುತ್ತಿದೆ. ನಿನ್ನ ಮನಸ್ಸಿನ ದುಗುಡಕ್ಕೆ ಕಾರಣ ಈಗ ಅರ್ಥವಾಯಿತು ಅಕ್ಕಾ. ಒಂದು ವೇಳೆ ಬಿಟ್ಟಿದೇವರು ನಿನ್ನನ್ನೇ ಮದುವೆಯಾಗುವೆನೆಂದು ಹಠ ಹಿಡಿದರೆ ಅವರ ಮನೆಯವರು ಅದಕ್ಕೆ ಅಡ್ಡಿ ಬರಬಲ್ಲರೇ? ನಡೆಯಲಾರದೊಂದು ಘಟನೆಯನ್ನು ಊಹಿಸಿಕೊಂಡು ನೆರವೇರದ ಆಸೆಯನ್ನು ಹುಟ್ಟಿಸುವಿಯೇಕೆ ಸೋವಿ? ಅಂಥ ಅದೃಷ್ಟ ನನ್ನ ಹಣೆಯಲ್ಲಿ ಬರೆದಿಲ್ಲ. ನೀನು ಚಿಂತೆ ಮಾಡಬೇಡ ಅಕ್ಕಾ. ಬೆಳಕು ಹರಿಯುತ್ತಲೇ ನಾನು ಹೋಗಿ ರಾಜಕುಮಾರರ ಅಭೀಷ್ಟವನ್ನು ತಿಳಿದು ಬರುತ್ತೇನೆ. ಬೇಡ ಛಾಗಿ, ನನ್ನ ದುಗುಡ ಅವರಿಗೆ ತಿಳಿಯುವುದು ಬೇಡ. ನೀನು ಹೀಗೆ ವ್ಯಥೆ ಪಡುವುದನ್ನು ನೋಡಿ ಸುಮ್ಮನಿರುವುದು ಹೇಗೆ ಅಕ್ಕಾ? ಈ ವ್ಯಥೆ ತಾತ್ಕಾಲಿಕವಾದುದು. ಒಂದು ವೇಳೆ ಅವರು ಮದುವೆ ಮಾಡಿಕೊಳ್ಳಲು ಒಪ್ಪಿದರೂ ಸಹ ಬೇರೊಂದು ತೊಡಕಿದೆ. ಇನ್ನೇನು ತೊಡಕು? ನಾನು ನರ್ತಿಸುವುದನ್ನು ಬಿಡಬೇಕೆಂದು ಅವರು ಅಪೇಕ್ಷಿಸಬಹುದು. ಸಂಸಾರದ ವ್ಯಾಮೋಹಕ್ಕೆ ನಾನು ನೃತ್ಯವಿದ್ಯೆಯನ್ನು ಬಲಿಕೊಡಲು ಸಿದ್ಧಳಾಗಿಲ್ಲ. ಮೊದಲಿನದಕ್ಕಿಂತ ಇದು ದೊಡ್ಡ ತೊಡಕಾಗಿ ಕಾಣುತ್ತದೆ. ಮಹಾರಾಣಿಯಾದ ನೀನು ನರ್ತಿಸುವುದನ್ನು ತ್ಯಾಗಮಾಡಬೇಕೆಂದು ಅವರು ಕೇಳಬಹುದು. ಅದು ಸಹಜ. ನೃತ್ಯ ಮಾಡುವುದನ್ನು ಬಿಟ್ಟು ಅರಮನೆಯ ಸ್ವರ್ಣಪಂಜರದಲ್ಲಿ ಸ್ವಾತಂತ್ರ್ಯ ಕಳೆದುಕೊಂಡ ಪಕ್ಷಿಯಂತೆ ವಾಸಿಸುವುದು ನಿಮಗಾದರೂ ಒಪ್ಪಿಗೆಯೇನೆ? ಇದು ಬಹು ಕಠಿಣವಾದ ಪ್ರಶ್ನೆ ಅಕ್ಕಾ. ಈಗ ನೋಡಿದಿರಾ ಇಂದಿನ ಘಟನೆಗಳು ತಂದೊಡ್ಡಿರುವ ಸಮಸ್ಯೆಗಳು ಎಂಥವೆಂಬುದನ್ನು? ಇವುಗಳ ಪರಿಣಾಮವೆಂದರೆ ನನ್ನ ಮನಸ್ಸಿನ ದೌರ್ಬಲ್ಯದ ಅರಿವು ನನಗೆ ಉಂಟಾದುದು ಅಷ್ಟೆ. ಹೆಚ್ಚಿಗೆ ಏನನ್ನೂ ನಾನು ನಿರೀಕ್ಷಿಸುವುದಿಲ್ಲ. ಶಾಂತಲೆಯೊಡನೆ ಇಷ್ಟು ಮಾತಾಡಿದುದರಿಂದ ಸಖಿಯರ ಮನಸ್ಸಿನಲ್ಲಿ ಉಂಟಾಗಿದ್ದ ಯಾವುದೋ ದೂರದ ಆಸೆಯು ಮಾಸತೊಡಗಿತು. ಶಾಂತಲೆಯ ಮನಸ್ಸು ಸ್ವಲ್ಪ ಮಟ್ಟಿಗೆ ಹಗುರವಾಯಿತು. ಆ ವೇಳೆಗೆ ಮೊದಲ ಜಾವದ ಕೋಳಿ ಕೂಗಿದ ಶಬ್ದ ಕೇಳಿಸಿತು. ಶಾಂತಲೆಯನ್ನು ಅವಳ ಮಂಚದ ಮೇಲೆ ಮಲಗಿಸಿ ಹೊದಿಸಿ ಸಖಿಯರಿಬ್ಬರೂ ಮಲಗಲು ಹೋದರು. ಅಂದಿನ ಫಲಾಹಾರದ ನೆನಪೇ ಯಾರಿಗೂ ಆಗುವಂತಿರಲಿಲ್ಲ. ಶಿಂಗಿಮಯ್ಯನು ಹಾಲು ಕುಡಿದು ಮಲಗಲು ಸಿದ್ಧವಾಗುತ್ತಿದ್ದ. ಆ ವೇಳೆಗೆ ರಾಜಭಟನೊಬ್ಬನು ಬಂದು ಅವನನ್ನು ಕೂಗಿ ಕರೆದು. ಪ್ರಭುಗಳು ಪರಿವಾರ ಸಮೇತ ನಾಳೆ ಅರುಣೋದಯದ ವೇಳೆಗೆ ಇಲ್ಲಿಂದ ಪ್ರಯಾಣ ಬೆಳೆಸುತ್ತಾರಂತೆ. ತಮಗೆ ಸುದ್ದಿ ಮುಟ್ಟಿಸುವಂತೆ ಬಪ್ಪರಸರು ಅಪ್ಪಣೆ ಮಾಡಿದರು ಎಂದು ಹೇಳಿ ಹಿಂತಿರುಗಿದ. ಹಠಾತ್ತಾಗಿ ಬಿಟ್ಟಿದೇವನು ಹಿಂತಿರುಗಲು ಕಾರಣವೇನಿರಬಹುದೆಂದು ಶಿಂಗಿಮಯ್ಯನಿಗೆ ಯೋಚನೆಗಿಟ್ಟುಕೊಂಡಿತು. ಅಂದು ಸಂಜೆ ನಡೆದ ನೃತ್ಯಕ್ಕೂ ಅವರ ನಿರ್ಗಮನಕ್ಕೂ ಸಂಬಂಧವಿರದಿರಲಿ ಎಂದು ದೇವರನ್ನು ಮನಸ್ಸಿನಲ್ಲೇ ಪ್ರಾರ್ಥಿಸಿದ. ಈ ಸುದ್ದಿಯನ್ನು ಈಗಲೇ ಹೆಂಗಸರಿಗೆ ತಿಳಿಸಲೇ ಎಂದುಕೊಂಡವನು ಕ್ಷಣಕಾಲ ಯೋಚಿಸಿ ಅದು ಸರಿಯಲ್ಲವೆಂದು ಸುಮ್ಮನಾದ.
ಹಿಂದಿನ ರಾತ್ರಿ ನಿಶ್ಚಯ ಮಾಡಿದ್ದಂತೆ ಅರುಣೋದಯದ ವೇಳೆಗೆ ಬಿಟ್ಟಿದೇವನು ಎದ್ದು ಸ್ನಾನ ಆಹ್ನಿಕಗಳನ್ನು ತೀರಿಸಿಕೊಂಡ. ಅದುವರೆಗೆ ಬಪ್ಪರಸನೂ ಅವನನ್ನು ಕೂಡಿಕೊಂಡಿದ್ದ. ಇಬ್ಬರೂ ಫಲಾಹಾರ ಮಾಡಿ ಹೊರಡಲು ಸಿದ್ಧರಾದರು. ಇವರು ಹೊರಡುವ ವೇಳೆಗೆ ಶಿಂಗಿಮಯ್ಯನು ಕಾಣಿಸಿಕೊಂಡು ನಮಸ್ಕಾರ ಮಾಡಿದ. ನೀವೀಗ ಬಂದುದು ಒಳ್ಳೆಯದಾಯಿತು ಶಿಂಗಿಮಯ್ಯನವರೇ. ನಿಮಗೆ ತಿಳಿಸದೆ ಹೋಗಬೇಕಾದೀತೇನೋ ಎಂದಿದ್ದೆವು. ಅತಿ ತ್ವರ್ಯವಾದ ರಾಜಕಾರ್ಯದ ಮೇಲೆ ನಾವು ಈಗಲೇ ರಾಜಧಾನಿಗೆ ಪ್ರಯಾಣ ಮಾಡಬೇಕಾಗಿದೆ ಎಂದು ಬಿಟ್ಟಿದೇವನು ಅವನಿಗೆ ಹೇಳಿದ. ಅನಿರೀಕ್ಷಿತವಾದ ಮಹಾಪ್ರಭುಗಳ ನಿರ್ಗಮನದಿಂದ ಪುರಜನರೆಲ್ಲ ವ್ಯಥಿತರಾಗುತ್ತಾರೆ. ಆದರೆ ರಾಜಕಾರ್ಯ ಗುರುತರವಾದುದು. ಮಹಾಪ್ರಭುಗಳ ಆಗಮನ ಆದಷ್ಟು ಬೇಗ ಪುನಃ ಆಗುವುದಾದರೆ ನಾವು ಪುಣ್ಯಶಾಲಿಗಳು. ಯಾವಾಗ ಬರುತ್ತೇವೆಂದು ಹೇಳಲಾರೆವು. ಆದರೆ ಈ ಸಲದ ನಮ್ಮ ಈ ಕ್ಷೇತ್ರದರ್ಶನ ಚಿರಕಾಲ ನಮ್ಮ ನೆನಪಿನಲ್ಲಿ ಉಳಿದಿರುತ್ತದೆ. ನಿಮ್ಮ ಸೋದರಸೊಸೆಯ ಕಲಾಪ್ರೌಢಿಮೆ ಸದಾ ನಮ್ಮ ಕಣ್ಣ ಮುಂದೆ ಕಟ್ಟಿರುತ್ತದೆ. ಆಕೆಗೆ ನಮ್ಮ ಧನ್ಯವಾದಗಳನ್ನು ತಿಳಿಸಿ. ದೈವಾನುಗ್ರಹವಿದ್ದರೆ ಪುನಃ ಸಂಧಿಸೋಣ. ಬಿಟ್ಟಿದೇವನೂ ಬಪ್ಪರಸನೂ ಕುದುರೆಗಳನ್ನು ಮುಂದಕ್ಕೆ ಬಿಟ್ಟರು. ಕಹಳೆಯವನು ಅವರ ನಿರ್ಗಮನವನ್ನು ಸಾರಿದ. ಶಿಂಗಿಮಯ್ಯನೂ ಅದುವರೆಗೆ ಅಲ್ಲಿಗೆ ಬಂದು ಸೇರಿದ್ದ ಸ್ಥಳೀಯ ಅಧಿಕಾರಿ ವರ್ಗದವರೂ ತಲೆಬಾಗಿ ನಮಸ್ಕರಿಸಿದರು. ಪರಿವಾರ ರಾಜಬೀದಿಯಲ್ಲಿ ವೇಗವಾಗಿ ನಡೆಯತೊಡಗಿತು. ಶಿಂಗಿಮಯ್ಯನ ಮನೆಯ ಮುಂದೆ ಬಿಟ್ಟಿದೇವನ ಕುದುರೆ ಹೋಗುತ್ತಿರುವಾಗ ಶಾಂತಲೆಯ ಮುಖವೇನಾದರೂ ಕಾಣುವುದೇನೋ ಎಂದು ಅವನು ಒಮ್ಮೆ ಕತ್ತೆತ್ತಿ ಮೇಲಕ್ಕೆ ನೋಡಿದ. ಉಪ್ಪರಿಗೆಯ ಬಿಸಿಲು ಮಾಳಿಗೆಯಲ್ಲಿ ನಿಂತಿದ್ದ ಚಾಗಲೆ ಸೋವಲೆಯರು ಎರಡೂ ಕೈಗಳಲ್ಲೂ ಮಲ್ಲಿಗೆಯ ಹೂಗಳನ್ನು ತುಂಬಿಕೊಂಡು ನಿಂತಿದ್ದು ಅವನು ಸಮೀಪಕ್ಕೆ ಬರುತ್ತಲೇ ಅವನ ಮೇಲೆ ಎರಚಿದರು. ತಲೆಯ ಮೇಲೆ ನಿಂತ ಎರಡು ಹೂಗಳನ್ನು ಬಿಟ್ಟಿದೇವನು ಕೈಗೆ ತೆಗೆದುಕೊಂಡು ಅವುಗಳ ಸೌರಭವನ್ನು ಆಘ್ರಾಣಿಸುತ್ತ ಮುಂದೆ ನಡೆದ. ಬೆಳಕು ಹರಿಯುವುದರೊಳಗಾಗಿ ಬಿಟ್ಟಿದೇವನು ಶಿವಗಂಗೆಯ ಗಡಿಯನ್ನು ದಾಟಿದ್ದ. ಶಿಂಗಿಮಯ್ಯನಿಗೆ ನೀನು ಸುದ್ದಿ ಕಳಿಸಿದ್ದೆಯಾ ಬಪ್ಪಾ? ಹೌದು, ಅವರಿಗೆ ಹೇಳದೆಯೇ ನಾವು ಶಿವಗಂಗೆಯನ್ನು ಬಿಟ್ಟರೆ ಅವರು ನಮ್ಮನ್ನು ತಪ್ಪಾಗಿ ಅರ್ಥಮಾಡಿಕೊಳ್ಳುವುದಿಲ್ಲವೇ? ಒಳ್ಳೆಯ ಕೆಲಸ ಮಾಡಿದೆ. ಮಹಾಪ್ರಧಾನಿಗಳ ಓಲೆಯನ್ನು ನೋಡಿದ ಮೇಲೆ ನನ್ನ ಗಮನವೆಲ್ಲ ಅತ್ತ ಕಡೆಯೇ ಇತ್ತು. ಇವರ ವಿಷಯವೇ ಮನಸ್ಸಿಗೆ ಬರಲಿಲ್ಲ. ತಾವು ಹಾಗಿದ್ದರೆ ನಾನು ಇರಲು ಸಾಧ್ಯವೇ? ನನಗಿಂತ ನಿನಗೇ ಹೆಚ್ಚು ಹೊಣೆಗಾರಿಕೆ ಇದೆ ಅಲ್ಲವೇ? ಹೊಣೆಗಾರಿಕೆಯಲ್ಲ, ಪ್ರಾಣಭಯ. ನಾಳೆ ಶಾಂತಲಾದೇವಿಯವರು ತಮ್ಮ ಅರಸಿಯರಾದಾಗ ಇಂದಿನ ಅಲಕ್ಷ್ಯವನ್ನು ನೆನಪಿನಲ್ಲಿಟ್ಟುಕೊಂಡು ನನ್ನ ಕಿವಿ ಮೂಗುಗಳನ್ನು ಕೊಯ್ಸಿಬಿಟ್ಟಾರೆಂಬ ಭಯ. ಅವಳು ನನ್ನ ಅರಸಿಯಾದ ದಿನ ಕಿವಿಗಳಿಗೆ ರತ್ನಖಚಿತ ಕರ್ಣಕುಂಡಲಗಳನ್ನು ಹಾಕಿಸುತ್ತೇನೆ, ಭಯಪಡಬೇಡ. ನೀನು ವಹಿಸಿದ ಮುನ್ನೆಚ್ಚರಿಕೆಯಿಂದ ನಮಗೆ ಎಂಥ ಬೀಳ್ಕೊಡುಗೆಯಾಯಿತು ನೋಡು ಎಂದು ಬಿಟ್ಟಿದೇವನು ತನ್ನ ಕೈಯಲ್ಲಿ ಹಿಡಿದಿದ್ದ ಮಲ್ಲಿಗೆಯ ಹೂಗಳನ್ನು ತೋರಿಸಿದ.
ಬೀಳ್ಕೊಡುಗೆಯ ಮಾತಿರಲಿ, ಶಾಂತಲಾದೇವಿಯವರ ಮನೋಗತವೇನೆಂಬುದು ಇದರಿಂದ ಸೂಚಿತವಾಯಿತು. ಇನ್ನು ತಾವು ಧೈರ್ಯವಾಗಿ ರಾಜಮಾತೆಯವರ ಮುಂದೆ ಈಕೆಯನ್ನು ಕುರಿತು ಪ್ರಸ್ತಾಪ ಮಾಡಬಹುದು. ಯಾರು ಪ್ರಸ್ತಾಪ ಮಾಡಬೇಕಾದವರು? ರಾತ್ರಿ ಹೇಳಿದುದನ್ನು ಮರೆತೆಯೋ? ಇಂಥ ದೊಡ್ಡ ವಿಷಯಗಳಿಗೆ ಈ ಬಡಪಾಯಿಯನ್ನೇಕೆ ಮುಂದೆ ನೂಕುತ್ತೀರಿ ಪ್ರಭು? ಇಂಥ ವಿಷಯಗಳನ್ನು ಯಶಸ್ವಿಯಾಗಿ ಸಾಧಿಸುವುದರಲ್ಲಿ ನಿನಗೆ ತಕ್ಕ ಜಾಣ್ಮೆ ಇದೆ. ಆದ್ದರಿಂದ. ಶಾಂತಲೆಯ ವಿಷಯವನ್ನು ಕುರಿತು ಮಾತಾಡುತ್ತಿರುವಾಗ ಬಿಟ್ಟಿದೇವನಿಗೆ ಮಾರ್ಗ ಸರಿದುದು ಅರಿವಾಗಲಿಲ್ಲ. ಆ ಮಾತು ಮುಗಿಯುವಂತೆಯೂ ಇರಲಿಲ್ಲ. ಬಿಸಿಲು ಏರುತ್ತಾ ಬಂದಿತ್ತು. ಕುದುರೆಗಳು ಮಾರ್ಗಾಯಾಸದಿಂದ ಬಾಯಾರಿದ್ದವು. ನೀರಿನ ಛಾಯೆ ಕಂಡ ಕಡೆ ಮುಖ ತಿರುಗಿಸಿ ಕೆನೆಯುತ್ತಿದ್ದವು. ಬಿಟ್ಟಿದೇವ ಬಪ್ಪರಸರ ಮುಖದ ಮೇಲೆ ಬಿಸಿಲಿನ ತಾಪದಿಂದ ಬೆವರು ಹರಿಯತೊಡಗಿತ್ತು. ಚೈತ್ರಮಾಸದ ಬಿಸಿಲು ಸಾಕಷ್ಟು ತೀಕ್ಷ್ಣವಾಗೇ ಇತ್ತು. ಹೀಗೆ ಬರುತ್ತಿದ್ದ ಪರಿವಾರ ಲೋಕಪಾವನಿ ನದಿಯ ತಟವನ್ನು ತಲುಪಿತು. ಅಲ್ಲಿ ಕುದುರೆಗಳಿಗೆ ನೀರು ಕುಡಿಸಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಕೊಟ್ಟು ಮುಂದಕ್ಕೆ ಪ್ರಯಾಣ ಮಾಡಬೇಕೆಂದು ಅವರು ಯೋಚಿಸಿದರು. ಸೂರ್ಯನು ಆಗಲೇ ನಡುನೆತ್ತಿಯ ಮೇಲೆ ಬರುವ ಸನ್ನಾಹ ನಡೆಸುತ್ತಿದ್ದ. ಸವಾರರಿಬ್ಬರೂ ತಮ್ಮ ಕುದುರೆಗಳಿಂದ ಇಳಿದು ಓಡಿ ಬಂದು ಬಿಟ್ಟಿದೇವ ಬಪ್ಪರಸರ ಕುದುರೆಗಳ ಕಡಿವಾಣಗಳನ್ನು ಹಿಡಿದುಕೊಂಡರು. ಇವರಿಬ್ಬರೂ ಕುದುರೆಗಳಿಂದಿಳಿದು ಮಾರ್ಗದ ಪಕ್ಕದಲ್ಲಿದ್ದ ಒಂದು ವಟವೃಕ್ಷದ ನೆರಳಲ್ಲಿ ನಿಂತರು. ಮತ್ತಿಬ್ಬರು ಸೇವಕರು ಒಂದು ರತ್ನಗಂಬಳಿಯನ್ನೂ ಎರಡು ಲೋಡುಗಳನ್ನೂ ತಂದು ಅಲ್ಲಿ ಹಾಕಿದರು. ಬಿಟ್ಟಿದೇವನು ರತ್ನಕಂಬಳಿಯ ಮೇಲೆ ಕುಳಿತುಕೊಳ್ಳಬೇಕೆನ್ನುವಷ್ಟರಲ್ಲಿ ಊರ್ಧ್ವಪುಂಡ್ರಗಳನ್ನು ಧರಿಸಿದ ಬ್ರಾಹ್ಮಣರಿಬ್ಬರು ತಮ್ಮ ಕಡೆಗೆ ಬರುತ್ತಿರುವುದನ್ನು ಕಂಡು ಹಾಗೆಯೇ ನಿಂತ. ಬ್ರಾಹ್ಮಣರು ಹತ್ತಿರಕ್ಕೆ ಬಂದು ಬಿಟ್ಟಿದೇವನಿಗೆ ಆಶೀರ್ವಾದ ಮಾಡುತ್ತಾ, ಬಿಟ್ಟಿದೇವ ಹೊಯ್ಸಳ ಮಹಾರಾಜರ ಕೀರ್ತಿಶ್ರೀ ಆಚಂದ್ರಾರ್ಕವಾಗಿ ಚಿರಸ್ಥಾಯಿಯಾಗಲೆಂದು ಗುರುದೇವರು ಆಶೀರ್ವಚನ ಕಳಿಸಿದ್ದಾರೆ ಎಂದರು. ಗುರುದೇವರೆನ್ನುತ್ತಲೇ ಕೈಗಳನ್ನು ಜೋಡಿಸಿ ಬಿಟ್ಟಿದೇವನು, ಯಾವ ಗುರುದೇವರು ಎಂದು ಕೇಳಿದ. ಶ್ರೀ ರಾಮಾನುಜಾಚಾರ್ಯರು. ಎಲ್ಲಿದ್ದಾರೆ? ಸಮೀಪದಲ್ಲೇ ತೋಪಿನಲ್ಲಿ ದೇವತಾಪೂಜೆಗಾಗಿ ಬಿಡಾರ ಮಾಡಿದ್ದಾರೆ. ಪ್ರಭುಗಳು ಅಲ್ಲಿಯವರೆಗೆ ದಯಮಾಡಿಸಿ ತೀರ್ಥಪ್ರಸಾದ ಸ್ವೀಕಾರ ಮಾಡಬೇಕೆಂದು ಗುರುಗಳು ಅಪೇಕ್ಷಿಸುತ್ತಾರೆ. ಈ ಮಾತನ್ನು ಗುರುಗಳೇ ಹೇಳಿ ಕಳಿಸಿದರೇ? ನಾವು ಇಲ್ಲಿಗೆ ಬಂದುದನ್ನು ನೀವು ಈಗ ತಾನೇ ನೋಡಿದಿರಲ್ಲ. ಇಷ್ಟು ಬೇಗ ಗುರುಗಳಿಗೆ ನಮ್ಮ ಆಗಮನವನ್ನು ತಿಳಿಸಿ ಅವರಿಂದ ಸಂದೇಶವನ್ನು ಹೇಗೆ ತಂದಿರಿ? ಎಂದು ಬಪ್ಪರಸನು ಪ್ರಶ್ನೆ ಮಾಡಿದ. ನೀವು ಇಲ್ಲಿಗೆ ಮಧ್ಯಾಹ್ನದ ವೇಳೆಗೆ ಬರುವಿರೆಂಬ ವಿಷಯವನ್ನು ಇಂದು ಬೆಳಗ್ಗೆಯೇ ಗುರುಗಳು ನಮ್ಮ ಮುಂದೆ ಹೇಳಿದ್ದರು. ಬಹುಶಃ ಪ್ರಭುಗಳು ಗುರುಗಳ ದರ್ಶನ ಮಾಡಲು ಅನುಕೂಲಿಸಲೆಂದೇ ಇಲ್ಲಿ ಬಿಡಾರ ಮಾಡಿದರೆಂದು ಈಗ ತೋರುತ್ತಿದೆ.
ಹಾಗಿದ್ದರೆ ಭವಿಷ್ಯವನ್ನು ತಿಳಿಯುವ ಶಕ್ತಿ ಆಚಾರ್ಯರಿಗೆ ಇದೆ ಎಂದ ಹಾಗಾಯಿತು. ನಿಸ್ಸಂದೇಹವಾಗಿ. ಅವರು ಅಪರೋಕ್ಷಜ್ಞಾನಿಗಳು, ಮಹಾಮಹಿಮರು. ಆತ್ಮಾರ್ಪಣ ಮಾಡಿಕೊಂಡಾದರೂ ಭಕ್ತವೃಂದದ ಶ್ರೇಯಸ್ಸನ್ನು ಸಾಧಿಸತಕ್ಕ ಕರುಣಾನಿಧಿ. ಗುರುಗಳೆಂದರೆ ಸಾಮಾನ್ಯರಲ್ಲ. ಈಗ್ಗೆ ಕೆಲವು ದಿನಗಳ ಕೆಳಗೆ ಯಾದವಾದ್ರಿಯಲ್ಲಿ ಏನೋ ಒಂದು ಪ್ರಸಂಗ ನಡೆಯಿತೆಂದು ಕೇಳಿದೆವು. ಏನದು? ಎಂದು ಬಿಟ್ಟಿದೇವನು ಕೇಳಿದ. ಅದೊಂದು ಮಹತ್ತರವಾದ ಪ್ರಸಂಗ. ಆಚಾರ್ಯರ ಉಪದೇಶದಿಂದ ಸಹಸ್ರಾರು ಜನರು ವಿಶಿಷ್ಟಾದ್ವೈತ ಪಂಥವನ್ನು ಮೆಚ್ಚುತ್ತಿದ್ದಾರೆಂದು ಕೇಳಿದ. ಅವರ ಗುರುಗಳು ದಕ್ಷಿಣ ದೇಶದಿಂದ ಬಂದವರು. ಆಚಾರ್ಯರು ಮಾಡುತ್ತಿದ್ದ ಧರ್ಮಸಂಸ್ಥಾಪನಾ ಕಾರ್ಯದಿಂದ ಉತ್ಸಾಹಿತರಾಗಿ ಅವರನ್ನು ಕರೆದು. ನಿನ್ನ ಧರ್ಮಶ್ರದ್ಧೆಯಿಂದ ನನಗೆ ಬಹಳ ಸಂತೋಷ ಉಂಟಾಗಿದೆ. ಅದು ಕಾರಣ. ಮೋಕ್ಷಸಾಧಕವಾದ ಬೀಜಮಂತ್ರವನ್ನು ನಿನಗೆ ಉಪದೇಶ ಮಾಡುತ್ತೇನೆ. ಆದರೆ ನೀನು ಅದನ್ನು ಬೇರೆ ಯಾರಿಗೂ ಹೇಳಕೂಡದು. ಹಾಗೆ ನನ್ನ ಮಾತನ್ನು ಮೀರಿ ಬೇರೆಯವರಿಗೆ ಹೇಳಿದೆಯಾದರೆ ಮೋಕ್ಷಕ್ಕೆ ಹೋಗುವ ಬದಲಾಗಿ ನಿನಗೆ ಕುಂಭೀಪಾಕ ನರಕಪ್ರಾಪ್ತಿಯಾಗುತ್ತದೆ ಎಂದು ಹೇಳಿ ಆಚಾರ್ಯರಿಗೆ ಮಂತ್ರೋಪದೇಶ ಮಾಡಿದರಂತೆ. ಉಪದೇಶವಾದ ಅನಂತರ ಆಚಾರ್ಯರು ತಮ್ಮ ಗುರುಗಳನ್ನು ಕುರಿತು ಗುರುದೇವ, ಈ ಮಂತ್ರ ಪುನಶ್ಚರಣದಿಂದ ಸಾಮಾನ್ಯ ಮನುಷ್ಯನಿಗೆ ಮೋಕ್ಷಪ್ರಾಪ್ತಿಯಾಗಬಲ್ಲುದೇ ಎಂದು ಕೇಳಿದರಂತೆ. ಅದಕ್ಕೆ ಅವರು ಅವಶ್ಯವಾಗಿ ಮೋಕ್ಷಪ್ರಾಪ್ತಿಯಾಗುತ್ತದೆ. ಆ ಮಂತ್ರದಲ್ಲಿ ಅಂಥ ಶಕ್ತಿ ಇದೆ ಎಂದರಂತೆ. ಆಚಾರ್ಯರು ಮಹಾಪ್ರಸಾದ ಎಂದು ಗುರುಗಳಿಗೆ ನಮಸ್ಕಾರ ಮಾಡಿ ದೇವಾಲಯದ ಗೋಪುರವನ್ನು ಹತ್ತಿ ಅಲ್ಲಿ ದೇವರ ಸೇವೆಗಾಗಿ ಇಟ್ಟಿದ್ದ ನಗಾರಿಯನ್ನು ಬಾರಿಸಿದರು. ನಗಾರಿಯ ಶಬ್ದವನ್ನು ಕೇಳಿದ ಹತ್ತಾರು ಸಾವಿರ ಜನರು ಏನೋ ವಿಶೇಷವಿದೆಯೆಂದು ದೇವಾಲಯದ ಮುಂದೆ ಬಂದು ಕಲೆತರು. ಆಗ ಆಚಾರ್ಯರು ಅವರನ್ನು ಉದ್ದೇಶಿಸಿ ಜನರೆಲ್ಲ ಕಿವಿಗೊಟ್ಟು ಕೇಳಿ. ನೀವೆಲ್ಲರೂ ಮೋಕ್ಷ ಸಾಧನೆ ಮಾಡಬಲ್ಲ ಸುಲಭೋಪಾಯವನ್ನು ನಿಮಗೆ ತಿಳಿಸುತ್ತೇನೆ. ಈಗ ತಾನೇ ನನ್ನ ಗುರುಗಳು ಈ ಬೀಜಮಂತ್ರವನ್ನು ನನಗೆ ಉಪದೇಶಿಸಿದ್ದಾರೆ. ಇದರ ಪುನಶ್ಚರಣ ಮಾಡಿ, ಇದರಿಂದ ನಿಮಗೆಲ್ಲ ಮೋಕ್ಷಪ್ರಾಪ್ತಿಯಾಗುತ್ತದೆ ಎಂದು ಗಟ್ಟಿಯಾಗಿ ಆ ಮಂತ್ರವನ್ನು ಸಾರಿ ಹೇಳಿದರು. ಇಲ್ಲಿ ನಡೆಯುತ್ತಿದ್ದುದನ್ನು ಕೇಳಿದ ಗುರುಗಳು ಆಚಾರ್ಯರನ್ನು ತಡೆಯುವುದಕ್ಕಾಗಿ ಓಡಿ ಬಂದವರು ಬೀಜಮಂತ್ರ ಬಹಿರಂಗವಾದುದನ್ನು ಕೇಳಿ ಅಯ್ಯೋ ಪಾಪಿ, ನಾನು ಹೇಳಿದುದೇನು, ನೀನು ಮಾಡಿದುದೇನು? ನಿನಗೆ ಕುಂಭೀಪಾಕ ನರಕವಾಗುವುದು ಖಂಡಿತ ಎಂದು ಆಕ್ರೋಶ ಮಾಡಿದರು. ಆಚಾರ್ಯರು ಸಮಾಧಾನದಿಂದ ಗುರುಗಳ ಸಮೀಪಕ್ಕೆ ಹೋಗಿ ಅವರ ಕಾಲುಗಳನ್ನು ಹಿಡಿದು ನನ್ನ ಅಪರಾಧವನ್ನು ಕ್ಷಮಿಸಿ ಗುರುದೇವ, ನನಗೊಬ್ಬನಿಗೆ ನರಕವಾದರೆ ಆಗಲಿ, ಇಲ್ಲಿ ಸೇರಿದ 10,000 ಜನರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದಲ್ಲ, ಅದೇ ನನಗೆ ಸಂತೋಷ ಎಂದರು. ಜನಸಾಮಾನ್ಯರ ಸಲುವಾಗಿ ಆತ್ಮಕಲ್ಯಾಣವನ್ನು ಬಲಿಕೊಟ್ಟ ಮಹಾನುಭಾವರು ಅವರು. ಇಷ್ಟನ್ನು ಕುತೂಹಲದಿಂದ ಕೇಳುತ್ತಿದ್ದ ಬಿಟ್ಟಿದೇವನು ಅದಲ್ಲವೇ ಸದ್ಗುರುವಿನ ಲಕ್ಷಣ? ಅವರ ದರ್ಶನಲಾಭ ದೊರೆಯುವ ಈ ದಿನವೇ ಸುದಿನ. ನಡೆಯಿರಿ, ಅವರ ಆಶೀರ್ವಾದವನ್ನೂ ತೀರ್ಥಪ್ರಸಾದಗಳನ್ನೂ ಪಡೆದು ರಾಜಧಾನಿಗೆ ಹೋಗೋಣ ಎಂದು ಹೊರಡಲನುವಾದ.
ಬಪ್ಪರಸನು ನಾವು ಬರುವವರೆಗೆ ನಮ್ಮ ಪರಿವಾರ ಇಲ್ಲೇ ಇರಬಹುದಲ್ಲ ಎಂದು ಕೇಳಿದ. ಅದಕ್ಕೆ ಆಚಾರ್ಯರ ಕಡೆಯಿಂದ ಬಂದ ಬ್ರಾಹ್ಮಣರು ಎಲ್ಲಾದರೂ ಉಂಟೆ? ಪರಿವಾರವನ್ನೆಲ್ಲ ಕರೆತರುವಂತೆ ಗುರುಗಳು ಅಪ್ಪಣೆ ಮಾಡಿದ್ದಾರೆ ಎಂದರು. ಇಷ್ಟೂ ಜನರು ಏಕಾಏಕಿ ಬಂದರೆ ನಿಮ್ಮ ವ್ಯವಸ್ಥೆಗೆ ತೊಂದರೆಯಾಗುವುದಿಲ್ಲವೆ? ಇಷ್ಟೂ ಜನರು ಬರುತ್ತಾರೆಂದು ಗುರುಗಳು ಇವರ ತೀರ್ಥಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ವಿಜಯಯಾತ್ರೆ ಹೊರಡುವ ಸನ್ನಿವೇಶದಲ್ಲಿ ಗುರುಗಳ ಆಶೀರ್ವಾದ ಅನಿರೀಕ್ಷಿತವಾಗಿ ದೊರೆಯುವುದೂ ಒಂದು ಶುಭಸೂಚನೆಯೆಂದು ಭಾವಿಸಿ ಬಿಟ್ಟಿದೇವನು ಪರಿವಾರ ಸಮೇತ ಬ್ರಾಹ್ಮಣರನ್ನು ಪಾದಚಾರಿಯಾಗಿಯೇ ಹಿಂಬಾಲಿಸಿದ. ತೋಪಿನಲ್ಲಿದ್ದ ವಿಶಾಲವಾದ ವೃಕ್ಷವೊಂದರ ನೆರಳಿನಲ್ಲಿ ಆಚಾರ್ಯರು ಕೃಷ್ಣಾಜಿನದ ಮೇಲೆ ಕುಳಿತಿದ್ದರು. ಅವರ ದರ್ಶನವಾದೊಡನೆಯೇ ಬಿಟ್ಟಿದೇವನ ಹೃದಯದಲ್ಲಿ ವರ್ಣಿಸಲಾಗದ ಒಂದು ಬಗೆಯ ಸಂತೋಷ ಹೊಮ್ಮಿತು. ಅಯಸ್ಕಾಂತದಿಂದ ಕಬ್ಬಿಣವು ಆಕರ್ಷಿತವಾಗುವಂತೆ ಇವನ ದೇಹ ಮನಸ್ಸುಗಳೂ ಆಕರ್ಷಿತವಾದವು. ತಪಶ್ಶಕ್ತಿಯಿಂದ ಸಾಧಿತವಾದ ತೇಜಸ್ಸು ಅವರ ಮುಖಮಂಡಲದಲ್ಲಿ ವಿರಾಜಿಸುತ್ತಿರಲು, ಕಣ್ಣುಗಳು ಕರುಣೆಯ ಅಮೃತಧಾರೆಯನ್ನು ಹೊರಸೂಸುತ್ತಿರಲು, ಭಕ್ತವೃಂದದ ಉದ್ಧಾರವೇ ತಮ್ಮ ಪರಮಧ್ಯೇಯವೆಂದು ತುಟಿಗಳು ಸಾರುತ್ತಿರುವವೋ ಎಂಬಂತೆ ಭಾವಪರಿಪೂರ್ಣವಾಗಿ ನಸು ತೆರೆದಿರಲು ಗುರುಗಳೊಡನೆ ಬಿಟ್ಟಿದೇವನು ಹಸುವಿನೆಡೆಗೆ ಬರುವ ಕರುವಿನಂತೆ ಓಡಿ ಬಂದು ದೀರ್ಘದಂಡ ನಮಸ್ಕಾರ ಮಾಡಿದ. ಬಪ್ಪರಸನೂ ಅವನನ್ನು ಅನುಸರಿಸಿದ. ಗುರುಗಳು ಬಿಟ್ಟಿದೇವನ ಕುಶಲ ಪ್ರಶ್ನೆ ಮಾಡಿ ಕುಳ್ಳಿರ ಹೇಳಿ, ಕುಮಾರ, ನಿನ್ನ ವಿಜಯಯಾತ್ರೆಗೆ ಮುನ್ನ ಶ್ರೀಮನ್ನಾರಾಯಣನ ರಕ್ಷಾಕವಚವಾದ ಅವನ ಆಶೀರ್ವಾದವನ್ನು ನಿನಗೆ ಕೊಡಬೇಕೆಂದು ಅವನ ಪ್ರೇರಣೆಯಾಯಿತು. ಅದರಿಂದ ನಿನ್ನನ್ನು ಬರಮಾಡಿಕೊಂಡೆವು. ಪ್ರಯಾಣ ಭಂಗದಿಂದ ತೊಂದರೆಯಾಗಲಿಲ್ಲ ತಾನೆ? ಎಂದರು. ಗುರುಗಳು ಆ ರೀತಿ ಅಪ್ಪಣೆ ಕೊಡಿಸಿದರೆ ನನ್ನ ಮನಸ್ಸು ಅತ್ಯಂತ ವಿಷಾದಪಡುತ್ತದೆ. ಅಲಭ್ಯವಾದ ತಮ್ಮ ಆಶೀರ್ವಾದ ದೊರೆಯಲು ಅವಕಾಶವಾದುದು ನನ್ನ ಪೂರ್ವಪುಣ್ಯ. ನನ್ನ ಅಣ್ಣನವರು ಯಾವುದೋ ಯುದ್ಧ ಪ್ರಸಕ್ತಿಯ ಕಾರಣದಿಂದ ನನ್ನನ್ನು ಕರೆಯಕಳಿಸಿದ್ದಾರೆ. ಅವರು ಕೈಗೊಂಡಿರುವ ಈ ವಿಜಯಯಾತ್ರೆಯಲ್ಲಿ ಜಯಲಭಿಸುವಂತೆ ಗುರುಗಳು ಅನುಗ್ರಹಿಸಬೇಕು. ತಥಾಸ್ತು. ಈಗ ನೀವು ಕೈಕೊಂಡಿರುವ ಕೆಲಸದ ವ್ಯಾಪ್ತಿ ವಿಸ್ತಾರಗಳು ಅಷ್ಟಕ್ಕೆ ಮುಗಿಯುವುದಿಲ್ಲ. ನಿನ್ನಿಂದ ನಾರಾಯಣನು ಅನೇಕ ಕೆಲಸಗಳನ್ನು ನಿರೀಕ್ಷಿಸುತ್ತಿದ್ದಾನೆ ಕುಮಾರ. ನಿನ್ನ ಮೇಲೆ ಅವನ ಸಂಪೂರ್ಣ ಕೃಪೆಯಿದೆ. ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪನೆ ನಿನ್ನಿಂದ ಆಗಿ ಅಚಂದ್ರಾರ್ಕವಾಗಿ ಚಿರಸ್ಥಾಯಿಯಾಗಿರಬಲ್ಲ ಹಲವು ಧರ್ಮಕಾರ್ಯಗಳು ನಿನ್ನಿಂದ ನಡೆಯಬೇಕಾಗಿವೆ. ನಿನ್ನ ಯಶೋಕೀರ್ತಿಗಳು ಪೂರ್ವಪಶ್ಚಿಮ ದಿಗಂತದವರೆಗೂ ಸಹಸ್ರ ಸಹಸ್ರ ವರ್ಷಕಾಲ ಹರಡುತ್ತವೆ. ನಿನ್ನ ಈ ಸಾಧನೆಗಳಿಗೆ ನೀನು ನಿನ್ನೆಯ ದಿನ ನೋಡಿ ಮೆಚ್ಚಿರುವ ಸಾಧ್ವಿಯೂ ಕಾರಣಳಾಗುತ್ತಾಳೆ. ನಾರಾಯಣನು ನಿಮ್ಮಿಬ್ಬರಿಗೂ ಸಕಲ ಸನ್ಮಂಗಳಗಳನ್ನುಂಟು ಮಾಡಲಿ. ಹೀಗೆಂದು ಗುರುಗಳು ಅಪ್ಪಣೆ ಕೊಡುತ್ತಿರುವಾಗ ಬಿಟ್ಟಿದೇವನು ಕೈಗಳನ್ನು ಜೋಡಿಸಿಕೊಂಡು ತದೇಕಚಿತ್ತನಾಗಿ ಕೇಳುತ್ತಿದ್ದು.
ಅಣ್ಣನವರ ವಿಷಯವನ್ನು ಅಪ್ಪಣೆ ಕೊಡಿಸಲಿಲ್ಲವಲ್ಲ ಗುರುದೇವ ಎಂದು ನೆನಪು ಮಾಡಿದ. ಭಗವಂತನ ಪ್ರೇರಣೆಯಾದಷ್ಟನ್ನು ನಾವು ಹೇಳಿದೇವೆ. ಅವನ ಇಚ್ಛೆಯನ್ನು ನಾವೇನು ಬಲ್ಲೆವು? ಹೆಚ್ಚು ಪ್ರಶ್ನೆ ಮಾಡುವ ಸ್ವಾತಂತ್ರ್ಯ ಸಲ್ಲದೆಂದು ಬಿಟ್ಟಿದೇವನು ಸುಮ್ಮನಾದ. ಅದುವರೆಗೆ ಅಡಿಗೆ ಸಿದ್ಧವಾಗಿತ್ತು. ಬಿಟ್ಟಿದೇವನೂ ಅವರ ಪರಿವಾರವೂ ಊಟ ಮಾಡಿ ಗುರುಗಳ ಆಶೀರ್ವಾದ ಪಡೆದು ಅಲ್ಲಿಂದ ಪ್ರಯಾಣವನ್ನು ಮುಂದುವರಿಸಿದರು. ಮಾರ್ಗದಲ್ಲಿ ಬರುತ್ತಾ ಬಪ್ಪರಸನು. ರೋಗಿ ಬಯಸಿದ್ದೂ ಹಾಲು ಅನ್ನ, ವೈದ್ಯ ಹೇಳಿದ ಪಥ್ಯವೂ ಹಾಲು ಅನ್ನ ಎನ್ನುವ ಹಾಗಾಯಿತು ಎಂದು ಹೇಳಿದ. ಯಾವುದು ಅದು? ಶಾಂತಲಾದೇವಿಯ ವಿಷಯ. ಆಕೆಯನ್ನು ಮದುವೆಯಾಗುವುದಕ್ಕೆ ಗುರುಗಳ ಆಶೀರ್ವಾದ ದೊರೆತ ಹಾಗಾಯಿತಲ್ಲ ಪ್ರಭು. ಅವಳಿಂದ ನನಗೆ ಶ್ರೇಯಸ್ಸಿದೆಯೆಂದು ತಿಳಿದ ಹಾಗಾಯಿತು. ನಿನ್ನೆ ನಡೆದ ಸಂಗತಿಯು ಆಗಲೇ ಇವರ ಗಮನಕ್ಕೆ ಬಂದುದು ಆಶ್ಚರ್ಯ. ತಪಸ್ಸಿನ ಪ್ರಭಾವದ ಮುಂದೆ ಯಾವುದೂ ನಿಲ್ಲಬಲ್ಲದು ಪ್ರಭು. ಹಾಗಿಲ್ಲವಾದರೆ ತಮಿಳುನಾಡಿನಿಂದ ಇಲ್ಲಿಗೆ ಬಂದಿರುವ ಇವರ ಶಿಷ್ಯರಾಗಿ ಜನರು ತಂಡೋಪತಂಡವಾಗಿ ದೀಕ್ಷೆ ಪಡೆಯುತ್ತಿದ್ದರೇ? ಅವರು ಹೇಳಿದ ಮಾತಿನಲ್ಲಿ ಒಂದು ಮಾತ್ರ ನನಗೆ ಸರಿಯಾಗಿ ಅರ್ಥವಾಗಲಿಲ್ಲ. ಯಾವುದು? ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕನು ನಾನು ಹೇಗೆ ಆಗುತ್ತೇನೆ ಬಪ್ಪರಸ? ಆ ಕೀರ್ತಿಯು ಅಣ್ಣನವರಿಗೆ ಸಲ್ಲಬೇಕಲ್ಲವೇ? ಅದರ ಅರ್ಥವನ್ನು ಗುರುಗಳು ಅರಿತಿರಬೇಕು. ಅದನ್ನು ನಮಗೆ ತಿಳಿಸಲು ಮನಸ್ಸಿಲ್ಲದೆ ದೇವರ ಇಚ್ಛೆಯೆಂದು ದೇವರ ಮೇಲೆ ಹಾಕಿಬಿಟ್ಟರು. ನನಗೆ ಹಾಗೇ ತೋರುತ್ತದೆ. ಏನಾದರಾಗಲಿ, ಗುರುಗಳು ಹೇಳಿದ ಮಾತು ನಮ್ಮಿಬ್ಬರಲ್ಲೇ ಇರಲಿ. ರಾಜಧಾನಿಯಲ್ಲಿ ಯಾರ ಮುಂದೆಯೂ ಹೇಳಬೇಡ. ಅದಕ್ಕೆ ಜನರು ನಾನಾ ಅರ್ಥ ಮಾಡಿಯಾರು. ಹೌದು. ಮುಂದೆ 3 ಗಳಿಗೆಗಳ ಒಳಗಾಗಿ ಪರಿವಾರ ತೊಂಡನೂರನ್ನು ತಲುಪಿತು.
ಎಲ್ರಿಗೂ ನಮಸ್ಕಾರ. ಈ ಚಾನಲ್ಗೆ ನೀವು ಮೊದಲನೇದಾಗಿ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.